ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ವ್ಲಾಗ್ಗೆ welcome. ನಾವು ಇವತ್ತು ಹೊರಟಿದ್ದೀವಿ ರಾಣಿಝರಿ ಕಡೆ. ರಾಣಿಝರಿ, ದುರ್ಗದಳ್ಳಿ, ಇನ್ನೇನು ಹೇಳ್ತಾರೆ, ಬಲ್ಲಾಳರಾಯನ ದುರ್ಗ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವತ್ತು. ಅಂದರೆ ಟ್ರೆಕ್ಕಿಂಗ್ ಎಲ್ಲ ಏನಿಲ್ಲ, ಬರೀ ರಾಣಿಝರಿಗೆ ಹೋಗೋದು ಬರೋದು. ಆಮೇಲೆ ಅಲ್ಲೇ ಒಂದು ಫಾಲ್ಸ್ ಇದೆ, ಅಲ್ಲಿಗೆ ಹಂಗೆ ಹೋಗೋದು ಬರೋದು ಅಂತ ಹೇಳಿ ಬಂದಿದ್ದೀನಿ. ಟೈಮು 11:57. ಇವಾಗಿದ್ದೀನಿ ಕೊಟ್ಟಿಗೆಹಾರದಿಂದ ಕಳಸ ರೋಡು. ಒಂದು 11:30ಗೆ ಹೊರಟಿದ್ದೆ, 11:30ಗೆ ಹೊರಟಿದ್ದೆ. ಈಗ 11:57. ಈ ರೋಡಲ್ಲಿ ಬರಬಾರ್ದಿತ್ತು ನಾನು. ಫುಲ್ ರೈಟಿಗೆ ಲೀನ್ ಮಾಡೋಕ್ಕಾಗಲ್ಲ, ಓನ್ಲಿ ಲೆಫ್ಟಿಗೆ ಮಾತ್ರ ಲೀನ್ ಮಾಡ್ಬೇಕು ನಾನು ಅಷ್ಟೇ ಮಾಡಿದರೆ. ರೈಟಿಗೆ ಮಾಡಿದರೆ ರೈಟಲ್ಲಿ ಟಯರೇ ಇಲ್ಲ. ನೋಡಿ ವೆದರ್, ನನಗೆ ಬಿಸಿಲು ಬಂತು. ಮನೆಯಿಂದ ಬರ್ತಾ ಒಳ್ಳೆ ಬಿಸಿಲಿತ್ತು, ಮನೆಯ ಹತ್ರ ಒಂದು ಸ್ವಲ್ಪ ಉದುರ್ತಾಯಿತ್ತು. ಆಮೇಲೆ ಮುಂದೆ ಬಂದಾಗಿಂದ ಏನು ಸಖತ್ತಾಗಿತ್ತಂದರೆ, ಏನು ಚೆನ್ನಾಗಿ ಫೀಲ್ ಆಯ್ತಂದರೆ, ಆಹಾ ಸ್ವರ್ಗಕ್ಕೆ ಬಂದಂಗೆ ಆಯಿತು. ನಿಮಗೆ ಮಳೆಗೆ ಬಂದರೆ ಬಿಸಿಲಿಂದ ಸ್ವರ್ಗಕ್ಕೆ ಬಂದಂಗೆ ಆಗುತ್ತಲ್ಲ, ಹಿಂಗೆ ನನಗೆ ಮಳೆಯಿಂದ ಬಿಸಿಲಿಗೆ ಬಂದು ಸ್ವರ್ಗಕ್ಕೆ ಬಂದಂಗೆ ಆಯಿತು. ಇವಾಗ ಮತ್ತೆ ಉದ್ರೋದಂಗೆ ಆಗ್ತಾ ಇದೆ. ಇವತ್ತು ಸ್ಯಾಟರ್ಡೆ ಬೇರೆ, ಜನ ಬಹುತ್ ಹೋಗ ಪತಾ ನೈ ದೇಖೆಂಗೆ. ನಾನು ಬೇಗ ಹೊರಡೋಣ ಅಂದ್ಕೊಂಡೆ, ಎದ್ದಿದ್ದೆ ಲೇಟಾಯಿತು, ಹಂಗಾಗಿ ಲೇಟೆ. ಓಕೆ, ಇದು ಬಾಳೂರು ಹ್ಯಾಂಡ್ ಪೋಸ್ಟ್, ಬಾಳೂರು ಹ್ಯಾಂಡ್ ಪೋಸ್ಟಾ ಏನೋ ಗೊತ್ತಿಲ್ಲ. ಇಲ್ಲಿ ಲೆಫ್ಟ್ ಹೋಗಬೇಕು. ದಾರಿ ತಪ್ಪೋದ್ನಾ? ಇದು ಹೊರನಾಡು ರೋಡು, ಅದು ಬಾಳೆಹೊನ್ನೂರು ರೋಡು, ಇದು ಹೊರನಾಡು ಕಳಸ, ಕುದುರೆಮುಖ ಎಲ್ಲ ಹೋಗ್ಬೇಕಂದ್ರೆ ಸಂಸೆ ಎಲ್ಲ ಇದೇ ರೋಡಲ್ಲಿ ಹೋಗಬೇಕು. ಇಲ್ಲಿ ರೈಟಿಗೆ ಹೋದರೆ ಹೇಮಾವತಿ ಉಗಮ ಸ್ಥಾನ, ಹೇಮಾವತಿ ನದಿ ಇದೆಯಲ್ಲ ಅದು ಹುಟ್ಟೋದು ಇಲ್ಲೇ. ಓಡೋಣ, ಹೋಗ್ಬೇಕಾದ್ರೆ ಟೈಮ್ ಆದರೆ ಹೋಗಿ ತೋರಿಸ್ತೀನಿ. ಓ ಗ್ರಾವೆಲ್ ಅಷ್ಟೇ, ಇನ್ನೇನು ಇಲ್ಲ ಇಲ್ಲಿ. ಇದೇ ಥರ ರೋಡ್ ಸಖತ್ತಾಗಿದೆ, ಗಾಡಿ ಓಡ್ಸೋಕ್ಕೆ ಸಖತ್ತಾಗಿರುತ್ತೆ, ಆದರೆ ರೋಡ್ ಹಾಳಾಗಿಬಿಟ್ಟಿದೆ. ನಂದಿನಿ ಕೌ, ನಂದಿನಿ ಇಲ್ಲಿ ಫೋಟೋ ಎಲ್ಲಿದೆಯಲ್ಲ ಆಗತ್ತೇನೋ. ಓಕೆ, ಇನ್ನೇನಿಲ್ಲ, ಮುಂದೆ ಡೈವರ್ಷನ್ ಹತ್ತತ್ರ ಹೋದಾಗ ಸಿಗ್ತೀನಿ. ರಾಣಿಝರಿಗೆ ಡೈವರ್ಷನ್ ತಗೋಬೇಕಾದ್ರೆ. Okay, bye.
ಈಗ ಇದ್ದೀನಿ ಕೆಳಗೂರು ಟೀ ಎಸ್ಟೇಟ್. ಇಲ್ಲಿಗೆ ಬಂದೆ. ಅಲ್ಲಿ ಟೀ ಎಸ್ಟೇಟ್ ಇದೆ. ಇಲ್ಲಿ ನೆಕ್ಸ್ಟ್ ಟರ್ನ್ ಆದಮೇಲೆ ಕಾಣುತ್ತೆ ಅನ್ಸುತ್ತೆ ಚೆನ್ನಾಗಿ. ಅದಕ್ಕೆ ಕ್ಯಾಮ್ರಾ ಆನ್ ಮಾಡಿದೆ ತೋರ್ಸೋಣ ಅಂತ. ಅಲ್ಲಿ ನೋಡಿ ಫುಲ್ ಟೀ ಎಸ್ಟೇಟ್ ಇದು. ಸಖತ್ತಾಗಿದೆ ಇದು. ಕೆಳಗೂರು ಅಂದರೆ ಇನ್ನು ಕೆಳಗಡೆ ಅನ್ಸುತ್ತೆ ಕೆಳಗೂರು. ಇದು ಕೆಳಗೂರೇನಾ? ಸಂಪ್ಲಿ ಸಂಪ್ಲಿ ಅಂತೆ, ಸಂಪ್ಲಿ. ಇಲ್ಲಿ ನೋಡಿ ಫುಲ್ ಟೀ ಎಸ್ಟೇಟ್. ಎಲ್ಲ ಟೀ ಎಸ್ಟೇಟ್ ಮೇಲೆಲ್ಲ ಹೋಗಿದೆ ಫೋಟೋ ತೆಗಿಯೋಕ್ಕೆ. ಎಲ್ಲ ಒಂದು 4 ಕೆಫೆ ಇದೆ ನೋಡಿ. ಇದೆಲ್ಲ full tea estate, full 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 full. ಅಲ್ಲಿಂದ ಬಂದೆ ನಾನು ಮೇಲಿಂದ. ಇದೆ ನೋಡಿ, ಇದೆಲ್ಲ ಟೀ ಫ್ಯಾಕ್ಟ್ರಿ. ಟೀ ಎಸ್ಟೇಟ್ ಟೂರಿಗೆ ಏನಾದ್ರು ಕರ್ಕೊಂಡು ಹೋಗೋರು ಏನೋ ಇರ್ಬೇಕು ಇವ್ರನ್ನೆಲ್ಲ, ಬಸ್ಸಲ್ಲಿರೋರ್ನ. ಇಷ್ಟೇ, ಇಲ್ಲಿ ಇನ್ಯಾವುದು ದೊಡ್ಡದು ಎಸ್ಟೇಟ್ ಇನ್ಯಾವುದು ಇಲ್ಲ ಆ ಕಡೆ ಸೈಡ್. ಇಲ್ಲೇ ಬಂದೆ ರಾಣಿಝರಿ ಹತ್ರ ಲೆಫ್ಟು. ಇಲ್ಲಿ ಲೆಫ್ಟ್ ತೊಗೊಂಡ್ರೆ ಸೀದಾ ರಾಣಿಝರಿ. ಕಾರ್ಗಳಿಗೆಲ್ಲ ಬಿಡಲ್ಲ ಅನಿಸುತ್ತೆ, ಕಾರು ಬೈಕೆಲ್ಲ ಇಲ್ಲೇ ನಿಲ್ಲಿಸು, ಅಂದರೆ ಬಸ್ಸೆಲ್ಲ ಇಲ್ಲೇ ನಿಲ್ಲಿಸಿ ಹೋಗ್ತಾರೆ, ಫುಲ್ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಇರಬೇಕು. ಒಳ್ಳೆ ಕೆಲಸ ಮಾಡೋರೆ, ಇಲ್ಲ ಅಂದರೆ ಹೋಗೋಕ್ಕಾಗಲ್ಲ ಯಾರಿಗೂ. ವ್ಯೂ ನೋಡಿ ಹೆಂಗಿದೆ, ಕ್ರೇಜಿ ಅಲ್ಲ? ಸಖತ್ ಕ್ರೇಜಿ ಅಂದ್ಕೊಳ್ಳಿ. ನಾನು ಆ ಕಡೆ ನೋಡ್ತಾ ಇರಬೇಕಂದ್ರೆ ಸ್ಲೋ ಆಗಿ ಹೋಗಬೇಕು, ನಾನು ಅದು ಹೋಗಲ್ಲ ಹಂಗೆ. ಆ ಕಡೆ ಸೈಡ್ ಹೋದಾಗ ತೋರಿಸ್ತೀನಿ ಬಿಡಿ. ಅದು ಯಾವುದು ಗುರು ಫಾಲ್ಸು? ಅಲ್ಲೊಂದು ಫಾಲ್ಸ್ ಇದೆ, ಕಾಣ್ತಿದ್ಯಾ? ಬರಬೇಕಾದ್ರೆ ಮಿಸ್ಟಾಗಿದ್ದರೆ ಕಾಣಿಸಲ್ಲ. ಒಂದು ಸತಿ ನೋಡ್ತೀರಾ ಫಾಲ್ಸ್ನ? ಇಲ್ಲೆಲ್ಲಿ ನಿಲ್ಸೋಕ್ಕೆ ಜಾಗ ಇಲ್ಲಲ್ಲ. ಆ ಕಡೆ ಒಂದು ಜಾಗ ಇದೆ, ಅಲ್ಲಿದೆ, ನಿಮಗೆ ಕಾಣ್ತಾ ಇರಲ್ಲ ಫಾಲ್ಸು.
ಇರಲಿ ಪರವಾಗಿಲ್ಲ, ಫಾಲ್ಸ್ ಸುಮಾರು ನೋಡಿದ್ದೀರಲ್ಲ ಸಾಕು, ಅದನ್ನೊಂದು ನೀನಕ್ಕೆ ನೋಡ್ತೀರ. ಇದೆಲ್ಲ ಫುಲ್ ಲ್ಯಾಂಡ್ಸ್ಲೈಡ್ ಆಗಿ ಹೋಗಿತ್ತು ಒಂದು ಈಗ 3ನೇ 4ನೇ ವರ್ಷದಲ್ಲೇನೋ, ಈಗ ಮತ್ತೆ ರೆಡಿ ಮಾಡಿ ನಿಲ್ಸಿದ್ದಾರೆ ಅಷ್ಟೇ ಇಲ್ಲಿ. ಈ ಜೀಪಲ್ಲಿ ನೋಡಿ, ಇಲ್ಲಿ ಇನ್ಸ್ಟಾಗ್ರಾಮ್ ಹೆಸರೇ ಬಂಡಾಜೆ ಫಾಲ್ಸ್ ಅಂತೆ, ಕರ್ಕೊಂಡು ಹೋಗ್ತಾರೆ ಅನಿಸುತ್ತೆ ಬಂಡಾಜೆ ಫಾಲ್ಸಿಗೆಲ್ಲ. ಅಲ್ಲೊಂದು ಫಾಲ್ಸ್ ಇದೆ ನೋಡಿ, ಏನು ಸಖತ್ತಾಗಿ ಕಾಣ್ತಿದೆ ಇಲ್ಲಿಂದ. ಇಲ್ಲಿ ಲೆಫ್ಟಿಂದ ಹೋದರೆ ಫಾಲ್ಸಿಗೆ ಹೋಗ್ಬೋದು, ಇಲ್ಲಿ ಹೋದರೆ ಬಂಡಾಜೆ RB falls. ಗುರು ಅದು ಯಾವುದು ಗುರು ಅಷ್ಟೊಂದು ಸಖತ್ತಾಗಿದೆಯಲ್ಲ, ಬಂಡಾಜೆಗಿಂತನೂ ಚೆನ್ನಾಗೈತಾ, ಸಖತ್ತಾಗಿ ಬೀಳ್ತಾ ಇದೆ ಗುರು ಅದು. ತುಂಬ ಜನಕ್ಕೆ ಇಲ್ಲೊಂದು ಫಾಲ್ಸ್ ಇದೆ ಕೆಳಗಡೆ ಹೋದರೆ, ಅದು ಗೊತ್ತೇ ಇಲ್ಲ ತುಂಬ ಜನಕ್ಕೆ. ಇಲ್ಲ ಇಲ್ಲಿಗೆ ಬರ್ತಾರೆ ಹೋಗ್ತಾರೆ, ಇಲ್ಲ ಅದು ಇಳಿಸ್ಬೇಕಾದ್ರೇ ಅರ್ಧ ಜೀವ ಆಗುತ್ತೆ. ನಾನು ಇನ್ನೊಬ್ಬನೇ ಯಾರನ್ನಾರು ಕರ್ಕೊಂಡು ಬರಬೇಕಿತ್ತು, ತೂಕಕ್ಕಾದರೂ ಬೇಕಿತ್ತಲ್ವಾ. ಹತ್ತಲ್ಲ ಅಂದರೆ ಹತ್ತಲ್ಲ ಅಂದರೆ ಅಲ್ಲ, ಹತ್ತಲ್ಲ ಅನಿಸುತ್ತೆ ಯಾಕೋ ರೋಡ್ ಕಂಡೀಷನ್ ನೋಡಿದರೆ. ಇಲ್ಲಲ್ಲ, ಇನ್ನು ಮುಂದೆ ಇಬ್ಬರು ಬಂದರೆ ಈ ರೋಡಲ್ಲೆಲ್ಲ ಹೆವಿ ಅಂದರೆ ಹೆವಿನೇ ಕಷ್ಟ, ಸುಮ್ಮನೆ ಬೆನ್ನೋವಾಗುತ್ತೆ ಮತ್ತು ಓಡ್ಸೋಕೆ ಸರಿಯಾಗಲ್ಲ ಗುರು, ಪಂಚರ್ ಆಗುತ್ತೆ ಹಿಂಗೋದ್ರೆ ನಾನು. ಹಾಂ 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 100% ಹತ್ತಲ್ಲ, ಈ ಥರ ಆಗಿದೆ. ಇಲ್ಲೇ ಹತ್ತುತ್ತಾ ಇಲ್ಲ, ಇನ್ನು ಅಲ್ಲೇ ಎಲ್ಲ ಹತ್ತೋದು. ಹತ್ತದೇ ಇಲ್ವಾ ನೋಡ್ಕೊಂಬರೋಣ ಹೋಗಿ, ಹತ್ತುತ್ತಾ ಹತ್ತಲ್ವಾ ಅಂತ. ಇಲ್ಲ ಅಂದರೆ ಹತ್ಸಕ್ಕೆ ಹೋಗಲ್ಲ, ಸುಮ್ಮನೆ ಯಾಕೆ ರಿಸ್ಕ್ ತಗೋಬೇಕಲ್ವಾ. 100% ಹತ್ತಲ್ಲ ಅನಿಸುತ್ತೆ. ನೋಡ್ಕೊಂಬರೋಣ ಅನ್ಸುತ್ತೆ.
ಅಷ್ಟೆ, ನಾನು ಹೋಗ್ತೀನಿ ಆಗಿದ್ದಾಗಲಿ, ಆಮೇಲೆ ನೋಡೋಣ. ಆಗಿದ್ದಾಗಲಿ ಹತ್ಸಕ್ಕೆ ನೋಡೋಣ, ಹತ್ತಿದ್ರೆ ಹತ್ತಲಿ, ಇಲ್ಲ ಅಂದರೆ ಬೇಡ. ಚೂರು ಪುಷ್ ಕೊಡ್ತೀರಾ? ಚೂರು ತೂಗ್ತೀರಾ? Everything is possible bro. Crazy. ಹಾಂ
ಇದು ಬಂತು, ಸ್ಮೋಕ್ ಬಂತು ಇಂಜಿನ್.
ಹಾಂ, ಫುಲ್ ಇದು ಮಾಡಿದ್ನಲ್ಲ, ರೇವ್ ಮಾಡಿದ್ನಲ್ಲ. ಓ what ಇಂಜಿನಲ್ಲಂತೆ. ಅಯ್ಯಪ್ಪ, what the. Okay bro. Bro ಹತ್ಸಿದ್ಮೇಲೆ ಬೀಳೋದುಂಟ ಗುರು ಎಲ್ಲಾದರೂ? ಓ ಸುಸ್ತಾಯ್ತು.
ಟಯರು ರೋಲ್ ಹೊಡಿತಲ್ಲ, ಅದು ಹೋಗೆ ಬಂದಿದ್ದು ಇಂಜಿನಲ್ಲ, ಇಂಜಿನಲ್ಲಿ ಹೋಗಿ ಬರಲ್ಲ ಬ್ರೋ. ಹಾಂ, ಮಾತೇ ಬರ್ತಿಲ್ಲ, ಸುಸ್ತಾಗೋಯ್ತು ಗುರು. Made it bro, literally ಎಲ್ಲ ಹೆದರುತ್ತಾರೆ ತಗೊಬರೋಕ್ಕೆ. ಹಿಮಾಲಯನ್ ಇಟ್ಕೊಂಡು ವಾಪಸ್ ಹೋದ್ರಲ್ಲ ಗುರು, ಸ್ಯಾಡಲ್ ಮಾಡ್ಕೊಂಡು ಬಂದರೆ ಎಷ್ಟು ಆರಾಮಾಗಿ ಬರ್ಬೋದು. ಹಾಂ ಹಾಂ, ಇದೇ ರಾಣಿಝರಿ ಬಂದ್ವಿ, ಇನ್ನೇನು ಇಲ್ಲೇ ಚೆಕ್ ಪೋಸ್ಟ್ ಇರೋದು. ಒಬ್ಬನೇ ಬಂದಿದ್ದೀನಿ ಅವನು. ಕ್ರೇಜಿ. ಬಂದೆ ರಾಣಿಝರಿಗೆ ಈಗ. ಫುಲ್ ಮಿಸ್ಟು, ಎಲ್ಲ ಅಲ್ಲೇ ಹತ್ತುತ್ತಿದ್ದಾರೆ. ನಾವು ಈ ಕಡೆಯಿಂದ ಹೋಗೋಣ. ಬೈಕಲ್ಲಿ ಬರ್ತಾ ಮಾತ್ರ ಭಾರಿ ಸಖತ್ತಾಗಿತ್ತು. ಹಿಮಾಲಯನೆಲ್ಲ ಇಟ್ಕೊಂಡು ಎಲ್ಲರೂ ವಾಪಸ್ ಹೋಗ್ತಾಯಿದ್ರು. ಹಚ್ಕೊಂಡ್ ಬಂದೆ ನೋಡಿ ಹಿಂದ್ಗಡೆ, ಆಮೇಲೆ 4 ಜನ ಬಿಟ್ಟವ್ರೆ. ಮತ್ತೆ ಲೆನ್ಸ್ ಫಾಗ್ ಆಗಿಬಿಟ್ಟಿತ್ತು. ಮತ್ತೆ ಶಿಟ್ಟು ಮಾತ್ರ ಇರಲಿ. ಈಗ ಮೇಲೆ ಹೋಗ್ತಾ ಇದ್ದೀನಿ, ತೋರಿಸ್ತೀನಿ ರಾಣಿಝರಿ. ಓಕೆ, ಇಲ್ಲಿ ನೋಡಿ ರಾಣಿಝರಿ ಆಯಿತು, ಹೊರಟೆ ಈಗ. ಫುಲ್ ಫಾಗ್ ಆ ಕಡೆ ಏನು ಕಾಣ್ತಿಲ್ಲ. ಇಲ್ಲಿ ಪರವಾಗಿಲ್ಲ ಒಂದು ಸ್ವಲ್ಪ, ಈ ಕಡೆ ಸೈಡು. ಮೇಲೇನು ವೀಡಿಯೋನೇ ಮಾಡೋಕ್ಕೇನೂ ಇಲ್ಲ. ಗೌತಮ್ ನಾಯ್ಡು ಅವ್ರು ಸಿಕ್ಕಿದ್ರು, ಗೌತಮ್ ನಾಯ್ಡು ಬಾಯ್ ಅವ್ರು ಸಿಕ್ಕಿದ್ರು. ಒಂದೆರಡು ಫೋಟೋ ಹೊಡ್ಸ್ಕೊಂಡು ವಾಪಸ್ ಹೊರಟೆ ಗುರು. ಫುಲ್ ಮಿಸ್ಟು, ಏನೂ ಕಾಣ್ತಿಲ್ಲ. ವ್ಯೂವಿಗೆಲ್ಲ ಏನು ಬರೋಕ್ಕೆ ಹೋಗೋದು waste. View not okay. ಇದೆಲ್ಲ ಫುಲ್ ಕಾಡಿಲ್ಲಿ.
ಇಲ್ಲಿ ಮಾತ್ರ ಫಾಗು ಎಲ್ಲ ಸಖತ್ತಾಗಿದೆ. ಫಾಗ್ ಇಷ್ಟ ಇದ್ದರೆ ನಿಲ್ಸೊಂದು ಬೈಕಿನ ಫೋಟೋ ತೆಗಿಬೇಕಲ್ಲ ಈಗ. ಬೈಕಿನ ಫೋಟೋ ತೆಗಿತೀನಿ. ಮೊದಲು ಫಾಗ್ ಆಗಿತ್ತು, ಮತ್ತೆ ಲೆನ್ಸ್ ಶಾಗುರು. ಸಖತ್ತು ಗುರು. ಮೇಲೆ ಹೋದ್ರೆ ಏನು ಶೆಕೆ ಆಗ್ತಿದೆ ಅಂದರೆ ಯಪ್ಪ, ಫುಲ್ ಎಲ್ಲ ಬಿಚ್ಚಿಟ್ಕೊಂಡು ಕೂತ್ಕೊಂಡ್ಬಿಟ್ಟಿದೆ. ಏನಿದು ಇದು ಜಾಕೆಟು ಟೀ ಶರ್ಟು ಬಿಚ್ಚಬೇಕಿತ್ತು ಹಂಗೆ ಅನಿಸ್ತಿತ್ತು, ಅಷ್ಟು ಶೆಕೆ ಗುರು ಅಲ್ಲಿ. ಎಂಥ ಸಖತ್ತಾಗಿ ಶೆಕೆ ಇತ್ತಂದರೆ. ಇವರಿಗೆಲ್ಲ ಅಲ್ಲಿ ಮೇಲೆ ಹತ್ತಲ್ಲ ಹತ್ತಲ್ಲ ಅಂತ ಹೇಳಿ ವಾಪಸ್ ಕಳಿಸಿದ್ದಾರೆ ಅನ್ಸುತ್ತೆ, ಪಕ್ಕ ಅನ್ಸುತ್ತೆ ಅಲ್ಲ, 100% ಹತ್ಸೋಕ್ಕಾಗಲ್ಲ ಅಂತ ಹೇಳಿ ಕಳಿಸಿರ್ತಾರೆ. ಕ್ರೇಜಿ ಅನ್ಕೋ. ಸಖತ್ತಾಗಿತ್ತು ಅದೇ ರೈಡ್, ಸಖತ್ತಾಗಿತ್ತು. ಮೊದಲು ಬರಬೇಕಾದ್ರೆ ಗುರು, ಹತ್ಸ್ಬೇಕಾದ್ರೆ ಲೆನ್ಸ್ ಫಾಗ್ ಆಗಿಲ್ಲ ಅಂದರೆ ಏನು ಸಖತ್ತಾಗಿ ಕಾಣ್ತಿತ್ತು ಅಂದರೆ ತಿಕಾ ವರ್ಷ ಆಗ್ತು. ಅಷ್ಟೊತ್ತಿಂದ ಲೆನ್ಸ್ ಫಾಗ್ ಆಗಿರಲಿಲ್ಲ, ಇಲ್ಲಿಗೆ ಬಂದಾಗ ಲೆನ್ಸ್ ಫಾಗ್ ಆಗ್ಬಿಡೋದಾ? ಇರಲಿ ಬಿಡಿ, it's okay. Crazy. ನಂದು ಟೈರ್ ಲೆಕ್ಕಕ್ಕೆ ಹತ್ತೋದೇ ಅಲ್ಲ ಇಲ್ಲಿಗೆ, ಆದರೂ ಹತ್ಸ್ಕೊಂಡು ಬಂದಿದ್ದೀನಿ. ನನ್ನ ಮೇಲೆ ನನಗೆ ಒಂಥರ ಇದಿದೆ ಈಗ ಇರೋದು. ಇಲ್ಲೇ ಜಾರಲ್ಲ, ಕಲ್ಲಿದೆ ಕೆಳಗಡೆ. ನಿಮ್ಮ ತಾಕತ್ತಷ್ಟೇ, ಹಚ್ತೀನಿ ಅನ್ನೋ ತಾಕತ್ತಿದ್ರೆ ಹಚ್ಬೋದು. ಇಲ್ಲಿ ಹತ್ಸಿ ಇಳಿಸ್ತಾ ಇದ್ದೀನಿ ಈಗ. ಹತ್ತಲ್ಲ ಅಂತ ಇಲ್ಲ ಗುರು, ಹತ್ತುತ್ತೆ, ಹತ್ಸಕ್ಕೆ ಬರ್ಬೇಕಷ್ಟೇ. ಓಹ್, ಏನಕ್ಕೋ ಹೊಡಿತು, ಸ್ಟ್ಯಾಂಡಿಗೆ ಇರಬೇಕು. It's okay. ಒಂದೊಂದು ಮತ್ತೆ ಹೊಡಿತು, ಸ್ಟ್ಯಾಂಡಿಗೆ ಹೊಡಿತಾ ಇರೋದು. ಅಷ್ಟಿಷ್ಟು.
ಇಲ್ಲಿ ಈ ದೇವಸ್ಥಾನ ಇದೆ, ತೋರಿಸ್ಬಿಡ್ತೀನಿ ಬನ್ನಿ. ಯಾರೂ ಬರಲ್ಲ ಇಲ್ಲಿಗೆ ಜಾಸ್ತಿ. ಇಲ್ಲಿ ನೋಡಿ, ಇದೇ ದೇವಸ್ಥಾನ, ಕಾಲಭೈರವೇಶ್ವರ ದೇವಸ್ಥಾನ. ಈ ಥರ ಬೆಟ್ಟದ ಮೇಲೆ 7 ದೇವಸ್ಥಾನ ಏನೋ ಇದೆ. ಅದರಲ್ಲಿ ಇದು ಒಂದು, ನಮ್ಮ ಬೆಟ್ಟದ ಭೈರವೇಶ್ವರ ಒಂದು, ನಾಣ್ಯ ಭೈರವೇಶ್ವರ ಒಂದು, ಇನ್ನೂ ಒಂದೊಂದು ಇದೆ ಗುರು, ಇನ್ನೂ ಯಾವುದ್ಯಾವುದೋ ಇದೆ ಊರು. ಸಖತ್ ಕ್ರೇಜಿಯಾಗಿದೆ ಎಲ್ಲ. ಈ ದೇವಸ್ಥಾನ ಇಲ್ಲಿದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಬರೀ ಅಲ್ಲಿ ಬರ್ತಾರೆ, ಬಿಡಿ ಅಲ್ಲೇ ಹೋಗಲಿ. ಬಂದಮೇಲೆ ಪಾರ್ಟಿ ಮಾಡಿರ್ತಾರೆ ಬಾಯ್ಸು, ಎಣ್ಣೆ ಗಿಣ್ಣೆ ಎಲ್ಲ ಚಿಕನ್ ಗಿಕನ್ ಎಲ್ಲ ತಿಂದಿರ್ತಾರೆ. ಬರಲಿಲ್ಲ ಅಂದರೆ ಒಳ್ಳೇದು. ದೇವ್ರಿಗೆ ಒಂದು ಕೈ ಮುಗ್ದು ವಾಪಸ್ ಹೊರಟೆ ಈಗ ಅಷ್ಟೆ. ಇದ್ರೊಳಗೆ ಹಾಕ್ಬಿಡೋಣ ಬೈಕ್ನ, ಸಖತ್ತಾಗಿರುತ್ತೆ. ಅಣ್ಣ ಬರೋದಾ? ಬಾಯ್ಸ್ ಎಲ್ಲ ಇಲ್ಲೇ ನಿಲ್ಸಿ ಹೋಗ್ತಿದ್ದಾರೆ ಸೀದಾ. ಹತ್ಸ್ರೋ ಹೋಗ್ರೋ, ಇಲ್ಲಿ ತನಕ ಬಂದಿದ್ದೀರಂತ ಇನ್ನೊಂದು ಸ್ವಲ್ಪ ದೂರ ಹೋಗೋಕೆ ಏನ್ರೋ, ಗಾಡಿ ಏನೂ ಆಗಲ್ಲ ಹಂಗೆ. ಏನು ಹೇಳೋದು ಹೇಳಿ ಈ ಜನರಿಗೆ? ಯಾಕೆ ಜನರೇ ನೀವು ಹೀಗೆ? ಇವಾಗ ಹತ್ಸ್ಬೇಕು ತಾನೆ. ನಾನು ಒಬ್ಬನೇ ಬಂದ್ಬಿಟ್ಟು ಹಚ್ಚಿದ್ದೀನಿ, ಇವ್ರು ಗ್ಯಾಂಗ್ ಗ್ಯಾಂಗಲ್ಲಿ ಇತ್ಕೊಂಡು ಆ ಅಪ್ಪನ ನೋಡ್ಕೊಂಡು ಎದುರುತ್ತವ್ರಲ್ಲ, ಎಂಥ ಜನ ಇರಬೇಕು. Crazy people. ಭಯ ಇರುತ್ತೆ ಪಾಪ, ಗಾಡಿ ಏನಾದರೂ ಆದರೆ ಅಂತ. ನಮ್ಮದು ಭಯ ಇರುತ್ತೆ, ಆದರೆ ಆಗಿದ್ದಾಗಲಿ ಆಮೇಲೆ ನೋಡೋದ್ರಾಯ್ತು ಅಂತ. ಟೈಮ್ 1:30 ಆಯಿತು, ಎಷ್ಟು ಗಂಟೆಗೆ ಬಂದಿದ್ದೆ ಅಂತಲೇ ನೋಡಲಿಲ್ಲ ಟೈಮ್ನ. ಇರಲಿ, it's okay bro.